ಅದಕ್ಕೆ ಎರಡನೇ ಸಂದಿನ ನಮಸ್ಕಾರಗಳನ್ನ ಹೇಳುತ್ತ ಸುರೇಶನ್ನ.
ಹೌದ್ರಿಪ್ಪ.
ಯಾಕಂದ್ರ ಬಾಳ ಮಾತಾಡೋದು ಬೇಡ, ಟೈಮ್ ಬಾಳ ಆಗ್ಯದ, ವೇಳೆ ಬಾಳ ಆಗ್ಯದ.
ಬಾಳ ಓವರ್ ಆಗೈತ್ರಿ ಟೈಮಿಂಗ್.
ಹಾ, ವಿಷಯಕ್ಕೆ ಬರ್ನು ತಮ್ಮ.
ಹೌದೌದು.
ಯಾಕಂದ್ರ ಯಾವ್ಯಾವ ಜಿಲ್ಲಾ ಯಾವ್ಯಾವ ತಾಲೂಕ ಎಲ್ಲಿದ ಬಂದಾರ ಅನ್ನೋದು ಈಗಾಗ್ಲೇ ಹೇಳಿದಾಗ್ಯದ.
ಹಾ ಹಾ ನೀವು ಒಟ್ಟು ಹೇಳ್ರಲ್ಲ ಮತ್ತ.
ಬ್ಯಾಡ.
ಯಾರಂದ್ರಿ?
ಏನಂದಾರ ಕುಂತ ಮಂದಿ?
ಕತ್ ಹೋಗಿತಾರು.
ಹೆಂಗ?
ಏನಿಲ್ಲ ನೋಡ್ರಿ.
ಹಾ, ಹಂಗಾಗಬಾರ್ದು ಯಾವಾರ.
ಹೌದೌದು. ಹಾ ಹಾ
ಅದಕ್ಕಾಗಿ ವಿಷಯ ಎಲ್ಲಿ ತಂದಿಟ್ಟಾರಂದ್ರ,
ಎಲ್ಲಿಟ್ಟಾರ್ರಿಪ್ಪ?
ಯಾಕಂದ್ರ ನಮ್ಮ ತಾಳ ಬರ್ಸು ಪರ್ಸು ಬೇರೆ ಬಿಟ್ಟು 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 ಬಿಟ್ರೆ ಹಿಡಿತೈತೆ ಒಂದ್ ಏನೋ.
ಏನದ?
ಹ್ಯಾಂಬಲ್ ಮುಂದಿನ ಸಂದಿಗೆ ಹೇಳ್ತಾನ.
ಹೇಳ್ತಾನಂದ್ರಿ.
ಹಾ, ಅದಕ್ಕಾಗಿ
ಹೌದೌದು. ಏನಾಯ್ತ್ರಿಪ್ಪ?
ವಿಷಯ ಎಲ್ಲಿಗೆ ತಂದಿಟ್ಟಾರಂದ್ರ ಬಾಜು ನಮ್ಮ ಮಾಮನ ಬಳಗದವ್ರ
ಏನಂತಾರ್ರಿಪ್ಪ ಡ್ಯಾಡಿ ಅವರು?
ರೇಣುಕಾ ಬೇರೆ ಎಲ್ಲಮ್ಮ ಬೇರೆ.
ಹಾ ಹಾ ಹೌದು.
ಅದಕ್ಕ ಅವ್ರು ಯಾವಾಗ ಒಂದಾದ್ರ ಅಂತೇಳಿ ನಮ್ಮ ಗುರುಗಳು ಕೇಳ್ತಾರ.
ಕೇಳ್ತಾರ ಕೇಳ್ತಾರ, ಕರೆದಿದ್ರ ಅವರು ಕೇಳು ಬರಾಬರಿ ಐತಿ.
ಯಾಕಂದ್ರ ನಮ್ಮ ಮಾವನವ್ರ ನಿಮ್ಮಷ್ಟು ತಿಳಿದವ್ರು ನಾವಲ್ಲ, ನಿಮ್ಮಟ್ಟ ಜ್ಞಾನವಂತರು ನಾವಲ್ಲ, ನಿಮ್ಮಷ್ಟು ತಿಳುವಳಿಕೆ ನಮಗಿಲ್ಲ.
ಹಾ ಹಾ ಅಲ್ಲ ಅಲ್ಲ, ಅಲ್ರಿಪ್ಪ. ಇಲ್ಲ.
ನಿಮ್ಮಟ್ಟ 18 ಪುರಾಣ 6 ಶಾಸ್ತ್ರಗಳನ್ನ ಓದ್ಕೊಂಡವ್ರು ನಾವು ಅಲ್ಲ ಸುರೇಶಣ್ಣ.
ಹಾ ಹೌದು. ಅಲ್ರಿಪ್ಪ.
ಹಾ, ಯಾಕಂದ್ರ ಏನಾಗ್ಯದ,
ಹೌದ್. ಏನಾಯ್ತ್ರಿಪ್ಪ ಮಾತ?
ರೇಣುಕಾ ಅನ್ನುವಂಥದ್ ಹೆಸರು ಏನಾಗ್ಯದ ಗೊತ್ತೈತೆ ಸುರೇಶಣ್ಣ?
ಏನಾಗಿದ್ರಿಪ್ಪ?
ಅವರ ತಂದಿ ಹೆಸರು ರೇಣುಕ ರಾಜ,
ಏನು ಅವರ ತಂದೆ ಹೆಸರು ರೇಣುಕ ರಾಜ,
ಭೋಗಾವತಿ ಅನ್ನಕ್ಕೆ ತಾಯಿ.
ಭೋಗಾವತಿ ಅನ್ನಕ್ಕೆ ತಾಯಿ.
ಹಾ, ಅವ್ರ ಮಗಳೀಕಿ ಎಲ್ಲಮ್ಮ.
ಹೌದ್. ಎಲ್ಲಮ್ಮ.
ಹಾ, ಅದಕ್ಕಾಕಿಗೆ ರೇಣುಕಾ ಎಲ್ಲಮ್ಮ ಅಂತ ಹೆಸರಿತ್ತ.
ಹೌದು. ಹಾ ಹಾ
ಆದ್ರ ಅವ್ರ ತಂದಿ ಹೆಸರು ಏನಾಯ್ತು ನೋಡು.
ಹೌದು.
ಕೆಲವಷ್ಟು ಮಂದಿ ಏನ್ ಕರೀತಾರ, ರೇಣುಕಾ ಎಲ್ಲಮ್ಮ ರೇಣುಕಾ ಎಲ್ಲಮ್ಮ ಅಂತಾರ.
ಹೌದ್ರಿಪ್ಪ.
ಕೆಲವಷ್ಟು ಮಂದಿ ಏನ್ ಅಂತಾರ, ಎಲ್ಲಮ್ಮ ಎಲ್ಲಾರೊಳಗ ಎಲ್ಲಮ್ಮ, ಎಲ್ಲವ ತಾಯಿ ಅಂತ ಕರೀತಾರ.
ಏನಂತಾರೀಪ? ಹಾ ಹಾ ಓಕೆ ಮಾತು.
ಯಾಕಂದ್ರ ಆಕೆಗೆ ಸರ್ವ ಸಂಪತ್ತು ರಗಡ ಆಸ್ತಿ ಇತ್ತ, ಐಶ್ವರ್ಯ ಇತ್ತ, ತುಡಾಕ ಒಡಾಕ ಬ್ಯಾಸರಾಗೊಟ್ಟ ಬೆಳ್ಳಿ ಬಂಗಾರ ಬದುಕ ಭಾಗ್ಯ ಇತ್ತು.
ಹಾ ಹಾ ಹೌದು. ಎಲ್ಲ ಇತ್ತು.
ಆದ್ರ ಒಂದು ಸಾಧಾರಣವಾದ ತಪ ಮಾಡುವಂತ ಋಷಿ ಮೇಲೆ ಮನಸ್ಸು ಮಾಡ್ತಾಳೆ ಎಲ್ಲಮ್ಮ.
ಎಲ್ಲಮ್ಮ.
ಹಾ, ಮನಸ್ಸು ಮಾಡಿ ಇವನ ಮದ್ವಿ ಆದ್ರನ ಇವನ ಆಗಕ್ಕೆ ತಿಳ್ಕಿಸಿಂದ ಏನ್ ಮಾಡ್ತಾಳ ನನ್ನವ್ವ, ಹಠ ಹಿಡಿದು ಕುಂತಾಳ.
ಹೌದು. ಹೌದಾ? ಹಠ ಹಿಡಿತಾಳ.
ಹಠ ಹಿಡಿದು ಕುಂತ ಯಾಳೆದಾಗ ನನ್ನವನ್ ಏನ್ ಮಾಡ್ತಾರ, ಇರಕ್ಕಿ ಒಬ್ಬಾಕಿ ಮಗಳ, ಇರಕ್ಕಿ ನನ್ನವ್ವ ಒಬ್ಬಾಕಿ ಮಗಳದಿ, ಬ್ಯಾಡವ ನನ್ನವ್ವ ಅಂದ್ರು ನಕ್ಕಿ ನನ್ನವ್ವ ಕೇಳಂಗಿಲ್ಲ.
ಏನ್ ಮಾಡಿರಿಪ್ಪ? ಹಾ ಹಾ ಹೌದ್. ಇಲ್ಲ.
ಹಣಿ ಬರ್ದಾಗ ಹೆಂಗಿದ್ದಂಗ ಆಕತಿ, ಎಲ್ಲಾ ಶಿವನ ಇಚ್ಛೆದಂಗ ಆಗಲತ್ತಿ ಹೇಳ್ಕೊಂಡು ಏನ್ ಮಾಡ್ಯಾರ,
ಏನ್ ಮಾಡ್ಯಾರಿಪ್ಪ?
ಜಾಮದಗ್ನಿ ಋಷಿಗೆ ಏನ್ ಮಾಡ್ಯಾರ, ನನ್ನವ್ವನ ಲಗ್ನ ಮಾಡಿ ಕೊಟ್ಟಾರ.
ಹಾ ಹಾ ಲಗ್ನ ಮಾಡ್ಯಾರ.
ಆಸ್ತಿ ಐಶ್ವರ್ಯ ಅದನ್ನ ಎಲ್ಲಾ ಬಿಟ್ಟು ಕಿಶಿಂದ ಋಷಿ ಜೋಡ ಏನ್ ಮಾಡ್ತಾಳ, ಕಾಡಿನ್ಯಾಗ ನನ್ನವ್ವ ಹೊತ್ತಗಳದಾಳ.
ಹೌದು. ಏನ್ ಮಾಡ್ಯಾರಿಪ್ಪ? ಹೌದು.
ಹಾವಿನ ಚಿಂಬಿ ಉಸುಕಿನ ಕೊಡ ಹೊತ್ತಕೊಂಡ ಇವೆಲ್ಲ ಹೈರಾಣ ಆಗ್ಯಾವ.
ಹಾ
ಯಾಕಂದ್ರೆ ಇದೇ ನೀವು ಮಾತಾಡಿದಂತ ಗುರುಗಳು ನೀವು ಲಿಂಗ ಪುರಾಣದಾಗ ನೀವು ವಿಷಯ ಮಾತಾಡಿರಿ.
ಹೌದೌದು.
ಆದ್ರೆ ಇಲ್ಲಿ ಕೂತಂತ ಜನ ಏನಾಗ್ಯದ, ಬಹಳ ದಿನ ಅಂದ್ರೆ ಎಲ್ಲ ಮಾಡಿ ಜಾತ್ರೆ ಮಾಡ್ತಾರ.
ಹೌದೌದು.
ಬಹಳ ದಿನದಿಂದ ಇಲ್ಲಿ ಏನಾಗಕ್ಕವು, ಜಾತ್ರೆಗಳು ನಡ್ದ ನಡೀತಾವ.
ಹಾ ಹಾ ನಡೀತಾವ್ರ ಹಂಗ ಜಾತ್ರೆ ಮ್ಯಾಲ್ ಜಾತ್ರೆ.
ಇಲ್ಲಿ ಎಲ್ಲಮ್ಮ ಹೆಂಗ್ ಹುಟ್ಲು, ಜಮದಗ್ನಿ ಹೆಂಗ್ ಹುಟ್ಟಿದ, ಪರಶುರಾಮ ರುಂಡ ಕಡದ ಹೆಂಗಾತ, ಈ ಯಾವಾರ ಮಾತಾಡ್ಕೊತ ಹೋದ್ರೆ ಯಾವ ಮಂದಿ ಕುಂದ್ರದಿಲ್ಲ ಇಲ್ಲಿ.
ಹಾ ಹಾ ಎದ್ದ ಮನೆ ಹೋಗ್ತೈತಿ ಅಂದ್ರನ?
ಹೌದ.
ಹೌದೌದೌದು.
ಯಾಕಂದ್ರ ಹೊತ್ತಿ ಏರುಗುಟ್ನ ಮತ್ ಯಾಡ ಹರದೇಶಿ ನಾಗೇಶಿ ಅನ್ನತಕ್ಕಂತವ ಚೌಡಿಕಿ ಮ್ಯಾಳಗಳನ್ನ ಹೇಳ್ಯಾರ.
ಹಾ ಹಾ ಹೌದ್. ಮತ್ ಹಗಲಿ.
ಹೌದ್. ಅದಕ್ಕಾಗಿ ಇಲ್ಲಿ ಜನ ಕುಂದರ್ಸಬೇಕಾಗ್ಯದ.
ಹೌದ್ರಿಪ್ಪ.
ಈಗ ಎಲ್ಲಮ್ಮದ ಬದ್ದಲ್ಲ, ಜಮದಗ್ನಿ ಋಷಿ ಬದ್ದಲ್ಲ ವಿವರ ಮಾಡ್ಕೋತ ವರ್ಣನೆ ಮಾಡ್ಕೋತ ಹೋದ್ರೆ ಯಾವ ಮಂದಿ ಕುಂದ್ರುದಿಲ್ಲ.
ಹಾ ಹಾ ಈಗ ಎಬ್ಬಿಸಿ ಹಚ್ಕೊಟ್ರಲ್ಲ, ಮತ್ ಬೆಳಿಗ್ಗೆ ಕೇಳ್ಕೊತ ಕುಂತಾರ ಅವ್ರ.
ಹಾ. ಇಲ್ಲಿ ಏನಾಗಬೇಕಾಗ್ಯದ, ಹರದೇಶಿ ಅಂತಕ್ಕಂಥದ ನಾಗೇಶಿ ಅಂತಕ್ಕಂಥದ ಇದು ಏನಾಗ್ಯದ, ಹೆಣ್ಣ ಗಂಡಿನ ಒಕವಾದ.
ಹಾ ಹಾ ಹೌದು.
ಇಲ್ಲಿ ಏನಾಗಬೇಕಾಗ್ಯದ, ಶಿವನ ಹೆಚ್ಚು ಮಾಡಿ ನೀ ತೋರ್ಸ್ಬೇಕಾಗ್ಯದ.
ಹಾ ಹಾ
ಶಕ್ತಿ ಅಂತಕನ ನಾವು ಹೆಚ್ಚು ಮಾಡಿ ತೋರ್ಸ್ಬೇಕಾಗ್ಯದ ಸುರೇಶನ.
ಹೌದ್ರಿಪ್ಪ.
ಇಲ್ಲಿ ಇದನ್ನ ಹೊರತು ಎಲ್ಲಾರ ನಾವು ಬ್ಯಾರೆ ಎಲ್ಲಾರ ನಡಬಾರಕ ಎಲ್ಲಮ್ಮದ ರೇಣುಕಾ ದೇವಿದ ತಕ್ಕೊಂಡು ಹೊಂಟಿವಂದ್ರ ಯಾವ ಜನ ಕುಂದ್ರುದಿಲ್ಲ.
ಹಾ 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 ಹೌದೌದು. ಹೌದ್ರಿಪ್ಪ.
ಹಾ.
ಹೌದ್.
ಅದಕ್ಕಾಗಿ ಇರ್ಲಿ, ಊಟದಾಗ ಉಪ್ಪಿನಕಾಯಿ ಅಂತ ಹೇಳ್ಕಿಸಿಂದ ನಡಬಾರಕ್ ಹಾಕಿದ್ದು ಇರ್ಲಿ, ಬೇಕ.
ಹಾ. ಅದು ಒಟ್ಟು ಬೇಕ, ರುಚಿ ಅಂತೈತಿ.
ಹಾ.
ಹೌದೌದು.
ಆದ್ರೂ ಏನ್ ಮಾಡಿದಾರ ಇಲ್ಲಿ?
ಏನಾಗಿತ್ರಿಪ್ಪ?
ಹೊರದೇಶ ನಾಗೇಶ ಅಂತಕ್ಕಂಥದ್ ಹಾಡಿಕೆನ ಯಾಕ ತರ್ಬೇಕಂದ್ರ, ಯಾಕಂದ್ರ ಅವ್ರ ಮಾರ್ಗ ಯಾಕೆ ಹೇಳಿಲ್ಲ ಅಂದ್ರ, ಮಾರ್ಗದವ್ರ ತಾಸ್ ಗಂಟ್ಲೆ ಮಾತಾಡ್ಕೊತ ಹೋಗ್ತಾರ, ತಾಸ್ ಗಂಟ್ಲೆ ಹಾಡ್ಕೊತ ಹೋಗ್ತಾರ.
ಯಾಕ್ರಿಪ್ಪ? ಹಾ. ಹೌದು. ಹಾ ಹಾ
ಬಾಳ ಅದ್ರ ಬೆಳಕಾಗುತ್ತಕ್ಕ ಎರಡ್ ಪಾಳೆ ಬಂದವ.
ಹೌದು.
ಹೆಣ್ಣ ಗಂಡ ಹಾಡ್ಕೆ ಅಂತದ್ ಏನ್ ಮಾಡ್ಯಾರ ಇಲ್ಲಿ, ಶಿವ ಅಂತಕ್ಕಂಥದ ಶಕ್ತಿ ಅಂತಕ್ಕಂಥದ ಹೆಚ್ಚು ಮಾಡಿ ತೋರ್ಸ್ಬೇಕಾಗ್ಯದ.
ಹೌದ್. ಹೌದು.
ಹಾ.
ಹೌದ್.
ಯಾಕಂದ್ರ ಆಕಿಗೆ ರೇಣುಕಾ ಅನ್ನೋ ಹೆಸರು ಬಂದದ ಅವ್ರ ತಂದಿದಿಂದ್ರ.
ಹಾ ಹಾ
ಅದ್ ರೇಣುಕ ರಾಜ ಅವ್ರ ಅಪ್ಪ.
ಹಾ ಹಾ
ಅಪ್ಪನಿಂದ ಆಕಿಗೆ ರೇಣುಕಾ ಅನ್ನತ್ತಾರ ಕರೆ.
ಓಕೆ.
ಆಕಿ ಸ್ವಂತ ಹೆಸರು ರೇಣುಕಾ ಅಲ್ಲ.
ಹಾ ಹಾ
ಆಕಿ ಹೆಸರ ಎಲ್ಲಮ್ಮ.
ಎಲ್ಲಮ್ಮ.
ಹೌದ್.
ಹೌದ್.